ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಸುದ್ದಿಯನ್ನ ಕವರ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿದೆ, ಈಗಾಗಲೇ ನಮ್ಮ ಮಾರ್ಕೆಟ್ ಅಲ್ಲಿ ಭರ್ಜರಿ ನೆಗೆಟಿವ್ ಸೆಂಟಿಮೆಂಟ್ ಇದೆ ಅಂತ. ನಮ್ಮ ಮಾರ್ಕೆಟ್ ನ ದಿಕ್ಕನ್ನ ಬದಲಾಯಿಸಬೇಕು ಅಂತಂದ್ರೆ ನಾನಿಲ್ಲಿ ಎರಡು ಇಂಪಾರ್ಟೆಂಟ್ ಡೇಟ್ ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆ ಎರಡು ಇಂಪಾರ್ಟೆಂಟ್ ಡೇಟ್ಗಳು ತುಂಬಾನೇ ಮುಖ್ಯ ಆಗುತ್ತವೆ. ಇನ್ ಕೇಸ್ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡಿದ ತರನೇ ಔಟ್ಕಮ್ ಏನಾದ್ರೂ ಬಂದ್ರೆ ಬಹುಶಃ ಅಲ್ಲಿಂದ ಬೌನ್ಸ್ ಬ್ಯಾಕ್ ಕೂಡ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಂತ ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಚಾನ್ಸಸ್ ಅಂತೂ ಇರುತ್ತೆ. ಬಹುಶಃ ಅದೇ ಇವೆಂಟ್ಗಾಗಿ ನಮ್ಮ ಮಾರ್ಕೆಟ್ ಕೂಡ ವೆಯ್ಟ್ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಏನಾಗುತ್ತೆ ಅಂತ, ಏನದು ಅಂತ ದೊಡ್ಡ ಇವೆಂಟ್, ಆ ವಿಚಾರವನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ನಮ್ಮ ನಿಫ್ಟಿಯ ಡೌನ್ವರ್ಡ್ ಪರ್ಫಾರ್ಮೆನ್ಸ್ ಅನ್ನ ನೋಡೋಣ. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು, ಸೆಪ್ಟೆಂಬರ್ ಇಪ್ಪತ್ತಾರು ಅಥವಾ ಇಪ್ಪತ್ತೇಳರ ಹೈನ ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬರ್ತಾ ಇದೆ. ಕನ್ಸಾಲಿಡೇಟ್ ಆಗುವಂತ ಲಕ್ಷಣವನ್ನು ತೋರಿಸ್ತಿಲ್ಲ ಅಥವಾ ರಿಕವರ್ ಆಗುವಂತ ಲಕ್ಷಣವನ್ನು ತೋರಿಸ್ತಿಲ್ಲ. ಆ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಸೊ ಈ ರೀತಿಯ ಸಂದರ್ಭದಲ್ಲಿ ಒಂದು ಇಂಪಾರ್ಟೆಂಟ್ ಇವೆಂಟ್ ಈ ವಾರ ನಮ್ಮ ಮಾರ್ಕೆಟ್ ಅಲ್ಲಿ ಇದೆ. ಅದು ಮಾರ್ಕೆಟ್ಗೆ ಡೈರೆಕ್ಟ್ ಆಗಿ ಸಂಬಂಧ ಪಟ್ಟಿಲ್ಲ ಅಂತ ಅಂದ್ರೂ ಕೂಡ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದು ಅದೇನು ಅಂತಂದ್ರೆ ಅದು ಎಲೆಕ್ಷನ್ಸ್. ನಿಮ್ಗೆ ಎಲ್ರಿಗೂ ಈಗಾಗಲೇ ಗೊತ್ತಿರೋ ಅಂತ ವಿಚಾರ ಅಂತಂದ್ರೆ ಅದು ಮಹಾರಾಷ್ಟ್ರ ಹಾಗೂ ಜಾರ್ಖಂಡ್ ನ ಎಲೆಕ್ಷನ್ಸ್. ಈ ಎರಡು ರಾಜ್ಯಗಳಲ್ಲಿ ಅಸೆಂಬ್ಲಿ ಎಲೆಕ್ಷನ್ಸ್ ನಡೀತಾ ಇದೆ. ಎರಡು ಕೂಡ ಇಂಪಾರ್ಟೆಂಟ್ ರಾಜ್ಯಗಳು. ಅದರಲ್ಲೂ ಎಸ್ಪೆಷಲಿ ಮಹಾರಾಷ್ಟ್ರ ಅಂತೂ ಒಂದು ಕೀ ಸ್ಟೇಟ್ ಅಂತಾನೆ ಹೇಳ್ಬೋದು ಇನ್ ಟರ್ಮ್ಸ್ ಆಫ್ ಬಿಸ್ನೆಸ್ ಹಾಗೂ ಏರಿಯಾ ವೈಸ್ ಕೂಡ. ಈ ಎರಡು ರಾಜ್ಯಗಳಲ್ಲಿ ಎಲೆಕ್ಷನ್ಸ್ ಈಗಾಗಲೇ ಶುರುವಾಗಿದೆ. ಎಸ್ಪೆಷಲಿ ಜಾರ್ಖಂಡ್ ಅಲ್ಲಿ ಎರಡು ಫೇಸಸ್ ಅಲ್ಲಿ ಎಲೆಕ್ಷನ್ ನಡೆದ್ರೆ ಮಹಾರಾಷ್ಟ್ರದಲ್ಲಿ ಒಂದೇ ಫೇಸ್ ಅಲ್ಲಿ ನಡೀತಾ ಇದೆ. ಅದು ಯಾವಾಗ ಅಂತ ನೋಡೋದಾದ್ರೆ ನೋಡಬಹುದು, ಮಹಾರಾಷ್ಟ್ರದಲ್ಲಿ ಇಪ್ಪತ್ತು ನವೆಂಬರ್ ಅಂದ್ರೆ ನಾಡಿದ್ದು ಬುಧವಾರ ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ನಡೀತಾ ಇದೆ. ಫೇಸ್ ಒನ್ ಒಂದೇ ಫೇಸ್ ಅಲ್ಲಿ ನಡೆಯುತ್ತೆ ಪೂರ್ತಿ ರಾಜ್ಯದಲ್ಲಿ. ಹಾಗೆ ಜಾರ್ಖಂಡ್ ವಿಚಾರಕ್ಕೆ ಬಂದ್ರೆ ಫೇಸ್ ಒನ್ ಈಗಾಗಲೇ ಎಲೆಕ್ಷನ್ ಆಗಿದೆ ನವೆಂಬರ್ ಹದಿಮೂರನೇ ತಾರೀಕೆ. ಫೇಸ್ ಟು ನವೆಂಬರ್ ಇಪ್ಪತ್ತಕ್ಕಿದೆ. ಅಲ್ಲಿ ಎರಡು ಫೇಸಸ್ ಅಲ್ಲಿ ಎಲೆಕ್ಷನ್ ನಡೀತಾ ಇದೆ. ಸೊ ನವೆಂಬರ್ ಇಪ್ಪತ್ತಕ್ಕೆ ಎರಡೂ ರಾಜ್ಯಗಳಲ್ಲಿ ಎಲೆಕ್ಷನ್ ಕಂಪ್ಲೀಟ್ ಆಗುತ್ತೆ. ಸೊ ನಮ್ಮ ಮಾರ್ಕೆಟ್ಗೆ ಒಂದು ದಿನ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಯಾವುದು ಅಂತಂದ್ರೆ ಅದು ನವೆಂಬರ್ ಇಪ್ಪತ್ತೊಂದು. ಯಾಕೆಂತಂದ್ರೆ ಇಪ್ಪತ್ತು ಸಂಜೆ ಆರು ಗಂಟೆ ಅಥವಾ ಆರೂವರೆ ಅಥವಾ ಏಳು ಗಂಟೆ ಕೂಡ ಆಗ್ಬೋದು. ಅಷ್ಟರಲ್ಲಿ ಎಲೆಕ್ಷನ್ ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆದ ನಂತರ ಎಕ್ಸಿಟ್ ಪೋಲ್ಗಳು ರಿಲೀಸ್ ಆಗುತ್ತೆ. ಎಕ್ಸಿಟ್ ಪೋಲ್ ಅಲ್ಲಿ ಯಾವ ರೀತಿ ಔಟ್ಕಮ್ ಬರುತ್ತೋ ಗೊತ್ತಿಲ್ಲ, ಬಟ್ ಆ ಔಟ್ಕಮ್ ನ ಮೇಲೆ ಇಪ್ಪತ್ತೊಂದನೇ ತಾರೀಕು ಮಾರ್ಕೆಟ್ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಆದ್ರೆ ನಿಮ್ಗೆ ಇತ್ತೀಚೆಗೆ ಗೊತ್ತಿದೆ, ಸಾಕಷ್ಟು ಎಕ್ಸಿಟ್ ಪೋಲ್ಗಳು ಕರೆಕ್ಟ್ ಆಗಿ ರಿಸಲ್ಟ್ ಕೊಡೋದ್ರಲ್ಲಿ ಎಡವಿದ್ದಾವೆ ಅಂತಾನೆ ಹೇಳ್ಬೋದು. ಬಟ್ ಕೆಲವು ಕಡೆ ಖಂಡಿತ ಎಕ್ಸಾಕ್ಟ್ ನಂಬರ್ಸ್ ಅನ್ನ ಕೊಟ್ಟಿದ್ದಾರೆ, ಅಲ್ಪ ಸ್ವಲ್ಪ ಡಿಫರೆನ್ಸ್ ಅಲ್ಲಿ. ಬಟ್ ಮೇಜರ್ ಆಗಿ ನೋಡಿದಾಗ ಹಲವು ಸರ್ವೇಸ್ ಫೇಲ್ ಆಗಿದ್ದಾವೆ ಅಂತ ಹೇಳ್ಬೋದು. Even twenty twenty four Lok Sabha election ಆಗ್ಬೋದು, ಹಾಗೆ ಮೊನ್ನೆ ನಡೆದಂತ ಹರಿಯಾಣ ಎಲೆಕ್ಷನ್ಸ್ ಅಲ್ಲಿ ಆಗ್ಬೋದು. ಬಟ್ ಜಮ್ಮು ಕಾಶ್ಮೀರ್ ಎಲೆಕ್ಷನ್ ವಿಚಾರದಲ್ಲಿ ಎಕ್ಸಿಟ್ ಪೋಲ್ ಕರೆಕ್ಟ್ ಇತ್ತು, ಆದ್ರೆ ಹರಿಯಾಣದಲ್ಲಿ ತಪ್ಪಾಯ್ತು. ಸ್ಟಿಲ್ ಮಾರ್ಕೆಟ್ ಅಲ್ಲಂತೂ ಒಂದಷ್ಟರ ಮಟ್ಟಿಗೆ ರಿಯಾಕ್ಷನ್ ಅಂತೂ ಇದ್ದೇ ಇರುತ್ತೆ. ಇಪ್ಪತ್ತನೇ ತಾರೀಕು ಎಕ್ಸಿಟ್ ಪೋಲ್ ಗಳನ್ನ ನೋಡ್ಕೊಂಡು ಮಾರ್ಕೆಟ್ ಇಪ್ಪತ್ತೊಂದನೇ ತಾರೀಕು ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾದ್ರೆ ರಿಸಲ್ಟ್ ಯಾವತ್ತಿದೆ? ಆ ರಿಸಲ್ಟ್ ವಿಚಾರವಾಗಿ ನೋಡೋದಾದ್ರೆ ನೋಡ್ಬೋದು, ಕೌಂಟಿಂಗ್ ಆಫ್ ವೋಟ್ಸ್, ಎರಡೂ ರಾಜ್ಯಗಳ ಎಲೆಕ್ಷನ್ ಇಪ್ಪತ್ತನೇ ತಾರೀಕೇನು ಮುಗಿಯುತ್ತೆ, ಅದರ ಕೌಂಟಿಂಗ್ ಇಪ್ಪತ್ತ್ ಮೂರನೇ ತಾರೀಕು ಇರುತ್ತೆ. ಇಪ್ಪತ್ತ್ ಮೂರನೇ ತಾರೀಕು ಅಂದ್ರೆ ಕ್ಯಾಲೆಂಡರ್ ಅನ್ನು ಓಪನ್ ಮಾಡಿದೀನಿ, ಅದು ಶನಿವಾರ ಆಗಿರುತ್ತೆ. ನವೆಂಬರ್ ಇಪ್ಪತ್ತ್ ಮೂರು ಶನಿವಾರ ಆಗಿರುತ್ತೆ. ಶನಿವಾರ ಮಾರ್ಕೆಟ್ ಕ್ಲೋಸ್ ಇರುತ್ತೆ, ಅವತ್ತಂತೂ ರಿಯಾಕ್ಷನ್ ನೋಡ್ಲಿಕ್ಕೆ ಆಗೋದಿಲ್ಲ. ಇಪ್ಪತ್ನಾಲ್ಕು ಭಾನುವಾರ, ಅವತ್ತು ಕೂಡ ಮಾರ್ಕೆಟ್ ಇರೋದಿಲ್ಲ. ಅಂದ್ರೆ ಇಪ್ಪತ್ತೈದನೇ ತಾರೀಕು ನಮಗೆ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ, ಇಪ್ಪತ್ತ್ ಮೂರನೇ ತಾರೀಕು ಬಂದಂತ ಔಟ್ಕಮ್ಗೆ. ಯಾವ ರೀತಿಯ ರಿಸಲ್ಟ್ ಬರುತ್ತೋ ಗೊತ್ತಿಲ್ಲ, ಬಟ್ ರಿಸಲ್ಟ್ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಮಾರ್ಕೆಟ್ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ನಾವು ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್ ನ ತಗೊಂಡ್ರೆ ಹರಿಯಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಬರುತ್ತೆ ಅನ್ನುವಂತ ಎಕ್ಸಿಟ್ ಪೋಲ್ಸ್ ಬಂದಿತ್ತು. ಆ ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಪ್ರೆಷರೈಸ್ಡ್ ಸಿಚುಯೇಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು, ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗಿತ್ತು. ಆನಂತರ ರಿಸಲ್ಟ್ ಅನೌನ್ಸ್ ಆಯ್ತು. ರಿಸಲ್ಟ್ ಅಲ್ಲಿ ಏನು ಎಕ್ಸಿಟ್ ಪೋಲ್ಗಳಿದ್ವು ಅದಕ್ಕೆ ಎಕ್ಸಾಕ್ಟ್ ಉಲ್ಟಾ ಆಯ್ತು. ಅಲ್ಲಿ ಬಿಜೆಪಿ ಸರ್ಕಾರ ಬಂತು, ಅದು ಫುಲ್ ಮೆಜಾರಿಟಿಯಲ್ಲಿ ಬಂತು. ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಭರ್ಜರಿ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ತು. ಹಾಗಾಗಿ ಈಗ ಯಾವ ರೀತಿ ಆಗುತ್ತೆ ಖಂಡಿತ ಅದಂತೂ ಗೊತ್ತಿಲ್ಲ. ರಿಸಲ್ಟ್ ಮಾರ್ಕೆಟ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಿದೆ ಅದು ತುಂಬಾನೇ ಮ್ಯಾಟರ್ ಆಗುತ್ತೆ. ಬಟ್ ಮಾರ್ಕೆಟ್ ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡೋದು ಮೆಜಾರಿಟಿ ಸರ್ಕಾರವನ್ನ ಎಕ್ಸ್ಪೆಕ್ಟ್ ಮಾಡುತ್ತೆ. ಬಟ್ ಇಲ್ಲಿ ಪರಿಸ್ಥಿತಿಗಳೇನಿದಾವೆ ಅಂತಂದ್ರೆ ಮೂರ್ ಮೂರ್ ಪಕ್ಷಗಳು ಸೇರ್ಕೊಂಡಿದ್ದಾವೆ ಎರಡೂ ಕಡೆ ಕೂಡ. ಮಹಾರಾಷ್ಟ್ರದಲ್ಲಿ ಆಗ್ಬೋದು ಅಥವಾ ಜಾರ್ಖಂಡ್ ಅಲ್ಲಿ ಆಗ್ಬೋದು. ಮಹಾರಾಷ್ಟ್ರದಲ್ಲೂ ಕೂಡ ಮೂರು ಪಕ್ಷಗಳಿದ್ದಾವೆ, ಒಂದ್ ಕಡೆ ಇಂಡಿಯಾ ಅಲಯನ್ಸ್, ಇನ್ನೊಂದ್ ಕಡೆ ಎನ್ ಡಿ ಎ ಕೂಟ. ಇಲ್ಲೂ ಮೂರು ಪಕ್ಷ, ಅಲ್ಲೂ ಮೂರು ಪಕ್ಷ. ಅಟ್ಲೀಸ್ಟ್ ಇಬ್ರಲ್ಲೊಬ್ಬರಿಗೆ ಮೆಜಾರಿಟಿ ಬಂತು ಅಂದ್ರೆ ಬಹುಶಃ ಮಾರ್ಕೆಟ್ ಅದನ್ನ ಪಾಸಿಟಿವ್ ಆಗಿ ತಗೊಳ್ಳೋಂತ ಚಾನ್ಸಸ್ ಇರುತ್ತೆ. In case N D A ಮೈತ್ರಿಕೂಟಕ್ಕೆ ಜಯ ಆಯ್ತು ಅಂತಂದ್ರೆ ಖಂಡಿತ ಅದು ಇನ್ನೂ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು ಅಂತ ಚಾನ್ಸಸ್ ಕೂಡ ಇರುತ್ತೆ. ಯಾಕೆಂದ್ರೆ ಇದನ್ನ ಹೇಳ್ತಾ ಇರೋದು ಎಕ್ಸಾಕ್ಟ್ಲಿ ಇಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ ಮೇಲೆ. ಏನು ಹರಿಯಾಣದಲ್ಲಿ ರಿಸಲ್ಟ್ ಬಂತು, ಆ ರಿಸಲ್ಟ್ ಅನ್ನ ನೋಡಿದ ನಂತರ ಇಲ್ಲಿ ಬಹುಶಃ ಅದೇ ರೀತಿ ರಿಪೀಟ್ ಆಗ್ಬೋದೇನೋ in case N D A ಕೂಟ ಗೆದ್ರೆ ಅಂತ. ಇನ್ ಕೇಸ್ ಅಗೇನೆಸ್ಟ್ ಆಯ್ತು ಅಂದ್ರೆ ರಿಸಲ್ಟ್, ಅಂತ ಸಂದರ್ಭದಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ಸೊ ಎರಡು ಡೇಟ್ಸ್ ತುಂಬಾನೇ ಇಂಪಾರ್ಟೆಂಟ್. ಒಂದು ನವೆಂಬರ್ ಇಪ್ಪತ್ತೊಂದು ಎಕ್ಸಿಟ್ ಪೋಲ್ಗೆ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ಹಾಗೆ ಎರಡನೇದು ನವೆಂಬರ್ ಇಪ್ಪತ್ತೈದು, ಇದು ರಿಸಲ್ಟ್ಗೆ ಬರುವಂತ ರಿಯಾಕ್ಷನ್ ಆಗಿರುತ್ತೆ. ಯಾಕಂದ್ರೆ ಔಟ್ಕಮ್ ಬಂದಿರುತ್ತೆ ಅಷ್ಟರಲ್ಲಿ. ಹಾಗಾಗಿ ನವೆಂಬರ್ ಇಪ್ಪತ್ತೈದನೇ ತಾರೀಕು ರಿಸಲ್ಟ್ಗೆ ರಿಯಾಕ್ಷನ್ ಇರುತ್ತೆ. ಈಗಿನ ಪರಿಸ್ಥಿತಿಯಲ್ಲಿ ಯಾವ್ದಾದ್ರು ಒಂದು ಟ್ರಿಗರ್ ಪಾಯಿಂಟ್ಗೆ ವೆಯ್ಟ್ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಅದು ಪಾಸಿಟಿವ್ ಟ್ರಿಗರ್ ಪಾಯಿಂಟ್ ಅಂದ್ರೆ ಮೇಲಕ್ಕೆ ಹೋಗುವಂತ ಚಾನ್ಸಸ್ ಇರುತ್ತೆ, ನೆಗೆಟಿವ್ ಟ್ರಿಗರ್ ಪಾಯಿಂಟ್ ಅಂದ್ರೆ ಇನ್ನೂ ಕೆಳಗಡೆ ಹೋಗುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ F I S D I S ಕೂಡ ವೈಟಿಂಗ್ ಗೇಮ್ ಅನ್ನ ಮಾಡ್ತಿರ್ತಾರೆ. ಎಸ್ಪೆಷಲಿ ಇನ್ಫ್ಲೋ ಬರ್ಬೇಕು ಅಂತಂದ್ರೆ ಯಾವ ರೀತಿ ರಿಸಲ್ಟ್ ಬರುತ್ತೆ, ಇದು ಒಂದು factor. F I S come back ಮಾಡ್ಲಿಕ್ಕೆ ಯಾವುದೋ ಒಂದು ಪಾಸಿಟಿವ್ ನ್ಯೂಸ್ ಬೇಕು ಅಥವಾ ನೆಗೆಟಿವ್ ನ್ಯೂಸ್ ಬೇಕು. ಕೆಳಗಡೆ ಹ್ಯಾಮರ್ ಮಾಡ್ಬೇಕು ಇಲ್ಲ ಮೇಲ್ಗಡೆಗೆ ಪುಷ್ ಮಾಡ್ಬೇಕು ಅಂತಂದ್ರೆ ಯಾವುದೋ ಒಂದು ನ್ಯೂಸ್ ಬೇಕಾಗುತ್ತೆ.
ಆ ನ್ಯೂಸ್ ಬಹುಶಃ ನಮಗೆ ಇಪ್ಪತ್ತ್ ಮೂರನೇ ತಾರೀಕು ಸಿಗಬಹುದು. ಇನ್ ಕೇಸ್ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡಿದ ತರ ರಿಸಲ್ಟ್ ಬಂತು ಅಂದ್ರೆ ಇಮಿಡಿಯೇಟ್ಲಿ ಇಪ್ಪತ್ತೈದನೇ ತಾರೀಕು ಸ್ಪೈಕ್ ಕೂಡ ಕಂಡು ಬರುವಂತ ಚಾನ್ಸಸ್ ಇರುತ್ತೆ ಮಾರ್ಕೆಟ್ ಅಲ್ಲಿ. ಇನ್ ಕೇಸ್ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡಿದ್ದಕ್ಕೆ ವಿರುದ್ಧವಾಗಿ ಏನಾದರೂ ರಿಸಲ್ಟ್ ಬಂದ್ರೆ ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಕೂಡ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಕ್ರಿಯೇಟ್ ಮಾಡಬಹುದು. ಒಟ್ನಲ್ಲಿ ನಾನು ಅವಾಗ್ಲೇ ಹೇಳ್ದಾಗೆ ಒಂದು ಟ್ರಿಗರ್ ಬೇಕು. ಈಗ ಆ ಟ್ರಿಗರ್ ಅನ್ನ ಈ ಎಲೆಕ್ಷನ್ ರಿಸಲ್ಟ್ಸ್ ಒತ್ತುತ್ತೆ. ಪಾಸಿಟಿವ್ ಇದ್ರೆ ಪಾಸಿಟಿವ್ ಪರ್ಫಾರ್ಮೆನ್ಸ್, ನೆಗೆಟಿವ್ ಇದ್ರೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಚಾನ್ಸಸ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಈ ಎರಡು ಕ್ರೂಷಿಯಲ್ ಡೇಟ್ ಗಳನ್ನ ನೆನಪಲ್ಲಿ ಇಟ್ಕೊಳ್ಳಿ. ಇಪ್ಪತ್ತೊಂದರದು ಶಾರ್ಟ್ ಟರ್ಮ್ ರಿಯಾಕ್ಷನ್ ಆಗುತ್ತೆ, ಬಟ್ ಇಪ್ಪತ್ತೈದರದು ಖಂಡಿತ ಲಾಂಗ್ ಟರ್ಮ್ ರಿಯಾಕ್ಷನ್ ಆಗಿರುತ್ತೆ. ಇನ್ ಕೇಸ್ ಇಪ್ಪತ್ತೊಂದನೇ ತಾರೀಕು ಎಕ್ಸಿಟ್ ಪೋಲ್ ಒಂಥರ ಬಂದು ರಿಸಲ್ಟ್ ಇನ್ನೊಂಥರ ಆದ್ರೆ ಎಕ್ಸಾಕ್ಟ್ಲಿ ಇಪ್ಪತ್ತೊಂದನೇ ತಾರೀಕು ಏನಾಗಿತ್ತು ರಿಯಾಕ್ಷನ್ ಅದಕ್ಕೆ ಉಲ್ಟಾ ಕೂಡ ಇರುತ್ತೆ ಇಪ್ಪತ್ತೈದನೇ ತಾರೀಕು. ಸೊ ಈಗಾಗಲೇ ನಾವು ಮಾರ್ಕೆಟ್ ಅಲ್ಲಿ ಒಳ್ಳೆ ಕರೆಕ್ಷನ್ ಅನ್ನ ನೋಡಿದ್ವಿ. ಒನ್ ಮಂತ್ ಅಲ್ಲಿ ನೋಡಬಹುದು ಐದು ಐದೂವರೆ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನಾವು ಲಾಸ್ಟ್ ಟ್ವೆಂಟಿ ಸೆವೆನ್ ಸೆಪ್ಟೆಂಬರ್ ಇಂದ ಲೆಕ್ಕ ಹಾಕಿದ್ರೆ ನೋಡಬಹುದು more than ten percent down ಆಗಿದೆ. ಇದು ಇಂಡೆಕ್ಸ್ ಲೆವೆಲ್ ಅಲ್ಲಿ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಲೆವೆಲ್ಗೆ ಹೋದ್ರೆ ಇಪ್ಪತ್ತೈದು, ಮೂವತ್ತು, ನಲ್ವತ್ತು ಪರ್ಸೆಂಟ್ ವರೆಗೂ ಕೂಡ ಸ್ಟಾಕ್ ಗಳಿಗಾಗಲೇ ಕರೆಕ್ಷನ್ ಆಗಿದಾವೆ. ಸೊ ಡೀಸೆಂಟ್ ವ್ಯಾಲ್ಯೂಯೇಷನ್ ಅಲ್ಲೂ ಕೂಡ ಸಿಗ್ತಿದ್ದಾವೆ. ಬಹುಶಃ ಈ ರಿಸಲ್ಟ್ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡಿದ ತರ ಬಂದ್ರೆ ಖಂಡಿತ ಅಲ್ಲಿಂದ ಬೌನ್ಸ್ ಬ್ಯಾಕ್ ಕೂಡ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಚಾನ್ಸಸ್ ಅಷ್ಟೇ, ಹಂಡ್ರೆಡ್ ಪರ್ಸೆಂಟ್ ಹಿಂಗೆ ಆಗುತ್ತೆ ಅಂತ ಮಾರ್ಕೆಟ್ ಅಲ್ಲಿ ಯಾರು ಹೇಳಲಿಕ್ಕೆ ಆಗೋದಿಲ್ಲ, ಅದು ನಿಮ್ಗೆ ಗೊತ್ತಿದೆ. ಯಾಕಂದ್ರೆ ಇದು ಮಾರ್ಕೆಟ್, ನಾವು ಅಂದ್ಕೊಂಡಷ್ಟು ಈಸಿಯಾಗಿ ಮಾರ್ಕೆಟ್ ಮೂವ್ ಆಗೋದಿಲ್ಲ. ಮಾರ್ಕೆಟ್ ಮೂವ್ ಆಗೋದು ಕೆಲವೊಂದು ಟ್ರಿಗರ್ ಪಾಯಿಂಟ್ಸ್ ಮೇಲೆ, ಅದಕ್ಕೆ ಹಾಗೂ ಬಿಗ್ ಪ್ಲೇಯರ್ಸ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಅವರು ಬೈಯಿಂಗ್ ಸೆಲ್ಲಿಂಗ್ ಅನ್ನ ಮಾಡ್ತಾರೆ. ಅದ್ರ ಮೇಲೆ ಮಾರ್ಕೆಟ್ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿರತ್ತೆ. ಬಹುಶಃ ಈ ಎಲೆಕ್ಷನ್ ರಿಸಲ್ಟ್ ಮಾರ್ಕೆಟ್ ನ ಬೌನ್ಸ್ ಮಾಡೋ ಹಾಗೂ ಮಾಡಬಹುದು ಅಥವಾ ಇನ್ನು ಕೆಳಗಡೆ ಹೋಗುವ ಹಾಗೂ ಕೂಡ ಮಾಡುವಂತ ಚಾನ್ಸಸ್ ಇರುತ್ತೆ. ಸೊ ಈ ಡೇಟ್ ಗಳನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇಪ್ಪತ್ತನೇ ತಾರೀಕು ಎಲೆಕ್ಷನ್ ಇರುತ್ತೆ. ಇಪ್ಪತ್ತನೇ ತಾರೀಕು ಮಾರ್ಕೆಟ್ ಅಂತೂ ಓಪನ್ ಇರೋದಿಲ್ಲ, ರಜೆ ಇದೆ, ಈಗಾಗಲೇ ಗೊತ್ತಿದೆ ನಿಮ್ಗೆ, ನಿನ್ನೆನೆ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇಪ್ಪತ್ತ್ ಮೂರನೇ ತಾರೀಕು ರಿಸಲ್ಟ್ ಇರುತ್ತೆ. ಇಪ್ಪತ್ತೊಂದನೇ ತಾರೀಕು ಎಕ್ಸಿಟ್ ಪೋಲ್ ರಿಯಾಕ್ಷನ್ ಇರುವಂತ ಚಾನ್ಸಸ್ ಇರುತ್ತೆ. ಇಪ್ಪತ್ತೈದನೇ ತಾರೀಕು ರಿಸಲ್ಟ್ ಗೆ ರಿಯಾಕ್ಷನ್ ಇರುತ್ತೆ. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ, ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿ, ಮಾರ್ಕೆಟ್ ಏನ್ ಎಕ್ಸ್ಪೆಕ್ಟ್ ಮಾಡಿದ್ಯೋ ಅದೇ ರೀತಿ ರಿಸಲ್ಟ್ ಬರ್ಲಿ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಣ. ಬಟ್ ಮಹಾರಾಷ್ಟ್ರದ ಜನ ಹಾಗೂ ಜಾರ್ಖಂಡ್ನ ಜನ ನಿರ್ಧಾರ ಮಾಡ್ತಾರೆ ಏನಾಗ್ಬೇಕು ಅಂತ. ನಾವಂತೂ ಇಪ್ಪತ್ತ್ ಮೂರನೇ ತಾರೀಕು ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.